ಮಹಾಶಿವರಾತ್ರಿಯ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಮಹಾಶಿವರಾತ್ರಿಯನ್ನು ಫೆಬ್ರವರಿ ಕೃಷ್ಣ ಪಕ್ಷ ಚತುರ್ದಶಿ ರಾತ್ರಿ ಆಚರಿಸಲಾಗುತ್ತದೆ. ಇದಕ್ಕೆ ಉಪವಾಸ ಮಾಡುವಂತ ಜನರಿಗೆ ತಿಳಿಸಲಾಗುತ್ತದೆ. ಮಹಾಶಿವರಾತ್ರಿಯನ್ನು ಉಪವಾಸ ಮಾಡುವುದರಿಂದ ತಿಳಿಯದೆ ಮಾಡಿರೋ ಪಾಪಗಳು ನಮ್ಮನ್ನು ಬಿಟ್ಟು ಬಿಡುತ್ತವೆ. ಅಂಥ ವಿಶೇಷವಾದ ಮಹಾಶಿವರಾತ್ರಿಯನ್ನು ಇತಿಹಾಸದಲ್ಲಿ ನೀವು ಕೇಳಬಹುದು. ಶಿವರಾತ್ರಿ ದಿನ ಪೂಜಾದ ಜೊತೆಗೆ ಈ ಕಥೆಯನ್ನು ನೀವು ಕೇಳಲೇಬೇಕು. ಪ್ರಳಯದ ಸಮಯದಲ್ಲಿ ಬ್ರಹ್ಮನು ಸೃಷ್ಟಿಸಿರುವ ಎಲ್ಲ ಜೀವಿಗಳು ನಾಶವಾದವು. ಅದರಲ್ಲಿ ವಿಶ್ವಬ್ರಹ್ಮಾಂಡವು ಸಕ್ರಿಯತೆ ಕಳೆದುಕೊಂಡಿತ್ತು. ಈ ಸಂದರ್ಭದಲ್ಲಿ ಕರುಣಾಮಯಿ ಅಂಬಿಕಾ ವಿಶ್ವ ಬ್ರಹ್ಮಾಂಡವು ಮತ್ತೆ ಕಾರ್ಯನಿರ್ವಹಿಸಲು, ಜೀವಿಗಳು ಮತ್ತೆ ಮತ್ತೆ ಕಾರ್ಯನಿರ್ವಹಿಸಲು ಸಾಧ್ಯವಾಗುವಂತೆ ಸ್ಥಿರವಾಗಿ ಪಟ್ಟು ಬಿಡದೆ ವ್ರತವನ್ನು ಮಾಡಿದಳು. ಪೂಜೆಯ ಕೊನೆಯಲ್ಲಿ ಪರಮೇಶ್ವರನು ಅಂಬಿಕನ ಮುಂದೆ ಪ್ರತ್ಯಕ್ಷನಾದನು. ಅವಳು ಶಿವನನ್ನು ಪೂಜಿಸಿದಳು ಮತ್ತೆ ದೇವತೆಗಳು ಜನರು ಈ ರೀತಿ ಈ ವ್ರತವನ್ನು ಆಚರಿಸಬೇಕೆಂದು ಪ್ರಾರ್ಥನೆ ಮಾಡಿಕೊಂಡಳು. ಅವರು ತಮ್ಮನ್ನು ತಾವು ಅವರ ಹೆಸರಿನಲ್ಲಿ ಪೂಜಿಸುತ್ತಾರೋ ಅದೇ ಮಹಾಶಿವರಾತ್ರಿ ಎಂದು ಅರ್ಥ. ಶಿವರಾತ್ರಿ ದಿನ ಸೂರ್ಯಾಸ್ತದಿಂದ ಮರುದಿನ ಬೆಳಗ್ಗೆ ಸೂರ್ಯೋದಯದವರೆಗೂ ಯಾರು ಶಿವನನ್ನು ಪೂಜಿಸುವರೋ ಅವರಿಗೆ ಎಲ್ಲ ರೀತಿಯ ಕಷ್ಟಗಳು ದೂರವಾ ದೂರ ಮಾಡಿ ಅನುಗ್ರಹವನ್ನು ಮತ್ತೆ ಕೊನೆಯಲ್ಲಿ ಮೋಕ್ಷವನ್ನು ನೀಡಬೇಕೆಂದು ಪ್ರಾರ್ಥನೆ ಮಾಡಿಕೊಂಡಳು. ಶಿವನು ತಥಾಸ್ತು ಎಂದು ಹೇಳಿದನು. ಹಾಗೆ ಆಗಲಿ ಎಂದು ಹೇಳಿ ಶಿವನು ಅಲ್ಲಿಂದ ಹೋದನು. ಇವಾಗ ಇನ್ನೊಂದು ಶಿವರಾತ್ರಿಯ ಕತೆ ತಿಳಿದುಕೊಳ್ಳೋಣ. ತ್ರಿಮೂರ್ತಿಗಳಲ್ಲಿ ಒಬ್ಬ ನಮ್ಮ ಪರಮೇಶ್ವರ. ಅವರು ಇರುವ ಜಾಗ ಕೈಲಾಸ. ಶಿವನು ಯಾವಾಗಲೂ ಧ್ಯಾನ ಮಾಡುತ್ತಿರುತ್ತಾನೆ. ಪರ್ವತದ ರಾಜ ಹಿಮವಂತ ರಾಜ ಅಲ್ಲಿ ಹತ್ತಿರದಲ್ಲೇ ಇದ್ದರು. ಪರ್ವತದ ರಾಜನ ಮದುವೆ ಸ್ವರ್ಗದ ರಾಣಿಯಾದ ಮೇನಕೆ ಜೊತೆ ಆಗಿತ್ತು. ಅವರ ಮಗಳು ಅವರೇ ಮಾತೆ ಪಾರ್ವತಿ. ಅವರಿಗೆ ಈ ಹೆಸರು ಇಡೋದಕ್ಕೆ ಕಾರಣವಿದೆ. ಯಾಕೆಂದರೆ ಅವರು ಪರ್ವತರಾಜನ ಮಗಳಾಗಿದ್ದಳು. ಪಾರ್ವತಿ ತುಂಬಾನೇ ಜಾಣೆಯಾಗಿದ್ದಳು ಮತ್ತು ಅವಳಿಗೆ ಚಿಕ್ಕೋಳಿಂದನೂ ಒಂದೇ ಆಸೆ, ಶಿವನಿಗೆ ಮದುವೆ ಆಗಬೇಕಂತ. ಒಂದಿನ ನಾರದ ಹಿಮಾಲಯ ರಾಜ್ಯಕ್ಕೆ ಬರುತ್ತಾನೆ ಮತ್ತೆ ರಾಜನ ಹತ್ತಿರ ಹೀಗೆ ಹೇಳುತ್ತಾರೆ. ಹೇ ಮಹಾತ್ಮ, ಪಾರ್ವತಿಯ ಮನದಾಸೆ ಒಂದಿದೆ. ಏನೆಂದರೆ ಅವಳು ಪರಮಶಿವನನ್ನು ಬಿಟ್ಟು ಯಾರನ್ನು ವರಿಸುವುದಿಲ್ಲ.
ನಾರದ ಈ ಮಾತನ್ನು ಯಾಕೆ ಹೇಳಿದರು? ಪಾರ್ವತಿ ಮನಸ್ಸಿನಲ್ಲಿ ಏನಿದೆ ಅಂತ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಹಿಮಾಲಯ ರಾಜನು ಮಗಳ ಮನಸ್ಸಿನಲ್ಲಿರುವ ಶಿವನ ಮದುವೆಯಾಗುವ ಆಸೆ ತೆಗೆಸಬೇಕೆಂದು ತುಂಬಾ ಪ್ರಯತ್ನ ಪಟ್ಟನು. ಆದರೆ ಪಾರ್ವತಿಯ ಮನಸ್ಸು ಬದಲಾಗಲಿಲ್ಲ. ಮತ್ತೆ ಪಾರ್ವತಿಯ ಅಪ್ಪಣೆಯಂತೆ ಹಿಮವಂತರಾಜನು ಶಿವನ ಹತ್ತಿರ ಕರೆದುಕೊಂಡು ಹೋಗುತ್ತಾರೆ. ಈಗಿನಿಂದ ಪಾರ್ವತಿ ನಿಮ್ಮ ಸೇವೆ ಮಾಡುತ್ತಾಳೆ. ಶಿವನ ಅನುಗ್ರಹ ಪಡೆದ ಮೇಲೆ ಪಾರ್ವತಿ ಶಿವನಿಗೆ ಸೇವೆ ಮಾಡೋದಕ್ಕೆ ಶುರು ಮಾಡಿದಳು. ಪಾರ್ವತಿ ಸೇವೆಯಿಂದ ಶಿವಪ್ಪ ಪ್ರಸನ್ನರಾಗಬೇಕೆಂದು ಬಯಸುತ್ತಾಳೆ. ಅದೇ ಸಮಯದಲ್ಲಿ ತಾಂಡಾಸುರ ಎಂಬ ರಾಕ್ಷಸ ಬರುತ್ತಾನೆ. ಅವನ ಅಂತ್ಯ ಆಗಬೇಕು. ಆದರೆ ಶಿವನ ಪುತ್ರನೇ ಅವನನ್ನು ಸಾಯಿಸೋಕೆ ಆಗುವುದು. ಅದರಿಂದ ಶಿವನಿಗೆ ಮದುವೆ ಆಗಬೇಕು. ಈ ವಿಷಯ ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಅದರಿಂದ ಎಲ್ಲರೂ ರಾಕ್ಷಸನಿಂದ ಮುಕ್ತಿ ಸಿಗುತ್ತೆ. ಈ ವಿಷಯದಲ್ಲಿ ಬ್ರಹ್ಮನಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಅದರಿಂದ ಅವರು ಪ್ರೀತಿಯ ಭಗವಂತನಾದ ಮಹಮ್ಮದರ ಹತ್ತಿರ ಹೀಗಂತಾರೆ, ನೀವು ಶಿವನ ಮೇಲೆ ಪ್ರೇಮದ ಬಾಣವನ್ನು ಹಾಕಬೇಕು. ಅದರಿಂದ ಅವರು ಪಾರ್ವತಿಯನ್ನು ಪ್ರೀತಿಸುತ್ತಾರೆ. ತಕ್ಷಣ ಮಹಮ್ಮದ್ ಅವರು ಹೆಂಡತಿಯನ್ನು ಕರೆದುಕೊಂಡು ಕೈಲಾಸಕ್ಕೆ ಹೋಗುತ್ತಾರೆ. ಅವರು ಕೈಲಾಸಕ್ಕೆ ಹೋಗಿ ನೋಡುತ್ತಾರೆ. ನೋಡಿದರೆ ಶಿವಪ್ಪ ಧ್ಯಾನದಲ್ಲಿ ಕುಳಿತಿರುತ್ತಾರೆ. ಅವನು ನೋಡಿ ಹೀಗೆ ಅನ್ನುತ್ತಾರೆ. ಧ್ಯಾನದಲ್ಲಿ ನಾನು ಹೇಗೆ ಭಂಗ ತರಲಿ ಮತ್ತೆ ನನಗೆ ಕೊಟ್ಟಿರೋ ಕಾರ್ಯವನ್ನು ಹೇಗೆ ಮಾಡಲಿ? ಪಾರ್ವತಿ ದೇವಿ ಭಗವಂತನನ್ನು ಪೂಜೆ ಮಾಡುತ್ತಿದ್ದಾಗ ಮಹಮ್ಮದ್ ಪ್ರೀತಿಯ ಬಾಣವನ್ನು ಶಿವನ ಮೇಲೆ ಹಾಕುತ್ತಾನೆ. ಕೋಪಗೊಂಡ ಶಿವಪ್ಪ ಮೂರನೇ ಕಣ್ಣು ತೆಗೆದು ಅಗ್ನಿಯನ್ನು ಬೀಸಿ ಪ್ರೀತಿಯ ಭಗವಂತನನ್ನು ಸುಟ್ಟು ಬಿಡ್ತಾರೆ. ಶಿವಪ್ಪ ಕೊನೆಗೆ ಶಾಂತರಾಗುತ್ತಾರೆ. ಇದನ್ನೆಲ್ಲ ನೋಡಿದ ನಮ್ಮ ಪಾರ್ವತಿ ದೇವಿಗೆ ಒಂದು ವಿಷಯ ಅರ್ಥವಾಗುತ್ತದೆ. ಆ ದೇವರ ದೇವರ ಅನುಗ್ರಹ ಬೇಕೆಂದರೆ ತಪಸ್ಸು ಭಕ್ತಿ ಇರಬೇಕು ಅಂತ ಪಾರ್ವತಿ ದೇವಿಯು ನಿರ್ಧಾರ ಮಾಡುತ್ತಾರೆ. ಕಠಿಣ ತಪಸ್ಸು ಮಾಡಿ ಆ ದೇವರನ್ನು ಅನುಗ್ರಹ ಪಡೆಯಬೇಕು ಅಂತ. ಒಂದಿನ ಆ ದಾರಿಯಲ್ಲಿ ಒಬ್ಬ ಋಷಿಮುನಿ ಹೋಗುತ್ತಿರುತ್ತಾನೆ. ಹೀಗಂತಾರೆ, ಮಗಳೇ, ನೀನು ಯಾಕೆ ಇಷ್ಟು ಕಠಿಣವಾಗಿ ತಪಸ್ಸನ್ನು ಮಾಡ್ತಾ ಇದೀಯಾ ಎಂದು ಕೇಳುತ್ತಾರೆ. ಪಾರ್ವತಿ ದೇವಿಯು ಕಠಿಣ ತಪಸ್ಸಿನ ಹಿಂದಿನ ಕಾರಣವನ್ನು ಹೇಳಿದಾಗ ಋಷಿಮುನಿಗಳು ತುಂಬಾ ಆಶ್ಚರ್ಯವಾಗುತ್ತದೆ.
ಅದನ್ನು ಕೇಳಿ ಋಷಿಗಳು ಹೀಗೆ ಹೇಳುತ್ತಾರೆ, ಶಿವ ಮೋಸಗಾರ, ಅವನನ್ನು ನಂಬಬೇಡ, ಅವನ ಮೇಲೆ ನಿನ್ನ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡ ಹೀಗೆ ಅಂತ ಹೇಳುತ್ತಾರೆ. ಋಷಿಗಳು ಪಾರ್ವತಿ ದೇವಿಗೆ ಒಂದು ವಿಷಯವನ್ನು ಅರ್ಥ ಮಾಡಿಸೋಕೆ ಪ್ರಯತ್ನ ಪಡುತ್ತಿರ್ತಾರೆ. ಅದು ಏನೆಂದರೆ ಶಿವಪ್ಪನ ನಂಬಬೇಡ ಅಂತ. ಋಷಿಗಳು ಶಿವನ ಬಗ್ಗೆ ವಿರುದ್ಧವಾಗಿ ಮಾತಾಡುವುದನ್ನು ಪಾರ್ವತಿ ದೇವಿಗೆ ಕೋಪ ಬರುತ್ತದೆ. ಕೊನೆಗೆ ಪಾರ್ವತಿ ದೇವಿಯ ಮುಂದೆ ಅವರು ನಿಜವಾದ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆ ಋಷಿಗಳು ಬೇರೆ ಯಾರೂ ಅಲ್ಲ, ಅವರೇ ನಮ್ಮ ಶಿವಪ್ಪ. ಅವರು ಪಾರ್ವತಿ ದೇವಿಯನ್ನು ಪರೀಕ್ಷೆ ಮಾಡುವ ಸಲುವಾಗಿ ಋಷಿ ಮುನಿಗಳ ರೂಪವನ್ನು ತೆಗೆದುಕೊಂಡಿರುತ್ತಾರೆ. ಭಗವಂತ ಋಷಿಗಳ ರೂಪ ತೆಗೆದುಕೊಂಡಿರುವುದು ಪಾರ್ವತಿಗೆ ತುಂಬಾನೇ ಇಷ್ಟ ಆಗುತ್ತೆ. ಶಿವಪ್ಪ ಪಾರ್ವತಿ ದೇವಿಯನ್ನು ಮದುವೆ ಆಗೋದಕ್ಕೆ ರೆಡಿ ಆದ್ರು. ಮತ್ತೆ ಶಕ್ತ ಋಷಿಗಳಿಗೆ ಶಿವನು ಪಾರ್ವತಿಗೆ ಮದುವೆ ಆಗೋದಕ್ಕೆ ಒಪ್ಪಿಕೊಂಡು ಬಿಟ್ಟರು ಅಂತ ಗೊತ್ತಾದ ತಕ್ಷಣ ಪಾರ್ವತಿಯ ತಂದೆ ಹತ್ತಿರ ಹೋಗಿ ಈ ವಿಷಯದ ವಿಷಯವನ್ನು ಅವರಿಗೆ ಹೇಳುತ್ತಾರೆ. ಆಮೇಲೆ ಎಲ್ಲರೂ ಎಲ್ಲರ ಆಶೀರ್ವಾದದಿಂದ ಶಿವ ಮತ್ತು ಪಾರ್ವತಿಯ ಮದುವೆ ತುಂಬ ಸಡಗರದಿಂದ ನಡೆಯುತ್ತದೆ. ಎಲ್ಲರೂ ಖುಷಿಯಾಗಿರುತ್ತಾರೆ. ಮದುವೆಯಾದ ನಂತರ ಎಲ್ಲ ದೇವತೆಗಳು ಆ ಭಗವಂತನ ಹತ್ತಿರ ಹೋಗಿ ಒಂದು ಬೇಡಿಕೆಯನ್ನು ಬೇಡಿಕೊಳ್ಳುತ್ತಾರೆ. ಇದು ಏನಪ್ಪಾ ಅಂದರೆ ಮಹಾತ್ಮ ಭಗವಂತನಿಗೆ ಮತ್ತೊಂದು ಜೀವ ಕೊಡುವಂತೆ ಅವರು ಅವರು ಬ್ರಹ್ಮದೇವನ ಆದೇಶದ ಪ್ರಕಾರ ನಡೆದುಕೊಂಡಿದ್ದಾರೆ ಅಂತ ಹೇಳುತ್ತಾರೆ. ಆಗ ಶಿವಪ್ಪ ಪ್ರೇಮ ದೇವತೆಯಾದ ಮಹಾತ್ಮನನ್ನು ಮತ್ತೆ ಜೀವವನ್ನು ನೀಡುತ್ತಾರೆ. ಸ್ವಲ್ಪ ಸಮಯ ಆದ ಮೇಲೆ ಶಿವ ಮತ್ತು ಪಾರ್ವತಿಗೆ ಒಬ್ಬ ಮಗನು ಜನಿಸುತ್ತಾರೆ. ಅವರೇ ಕುಮಾರಸ್ವಾಮಿ. ಅವರಿಗೆ ಆರು ಮುಖ ಇರುವ ಇರುವ ಕಾರಣದಿಂದ ಅವರಿಗೆ ಷಣ್ಮುಖ ಎಂದು ಕರೆಯುತ್ತಾರೆ. ಮತ್ತೊಬ್ಬ ಮಗ ನಮ್ಮ ಗಣಪ. ಪ್ರೀತಿಯಿಂದ ನಾವು ಗಣಪ ಎಂದು ಕರೆಯುತ್ತೇವೆ. ಅವರು ಸಹ ನಮ್ಮ ಪಾರ್ವತಿ ಮತ್ತು ಶಿವಪ್ಪನ ಮಗನಾಗಿರುತ್ತಾರೆ. ಕುಮಾರಸ್ವಾಮಿ ಚಿಕ್ಕ ವಯಸ್ಸಿನಲ್ಲೇ ಪ್ರಮುಖರಾಗಿರುತ್ತಾರೆ. ಅದು ಮಾತ್ರವಲ್ಲದೆ ರಾಕ್ಷಸನಾದ ತಾಂಡಕಾಸುರನನ್ನು ಸಂಹಾರ ಮಾಡುತ್ತಾರೆ. ಶಿವರಾತ್ರಿಯ ಕತೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thank you. ಧನ್ಯವಾದಗಳು.